ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನೋಡಿ, ಈ ಒಂದು ಹಸು ಸಾಕೋದು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಮನಮೋಹಕವಾಗಿರ್ತಕ್ಕಂಥದ್ದು. ಇವುಗಳನ್ನು ಬಯಲಲ್ಲಿ ಬಿಟ್ಟು ಮೇಯಿಸೋದು ಹಾಗೂ ಅವುಗಳ ಒಡನಾಡಿಯಾಗಿರೋದು, ಅವುಗಳ ಒಂದು ಮೇಯೋದನ್ನು ನೋಡೋದೇ ಒಂದು ಸುಂದರವಾಗಿರ್ತಕ್ಕಂಥದ್ದು. ಯಾವುದೇ ದ್ವೇಷ ಭೇದ ಮನೋಭಾವ ಇಲ್ಲದೆ ಎಲ್ಲರೂ ಒಟ್ಟಿಗೆ ಮೇಯ್ತಕ್ಕಂತಹ ಒಂದು ಸೊಬಗು ಅವುಗಳು. ನೋಡಿ, ಇದು ನಮ್ಮದು ಎರಡಲ್ಲಿ ಮಾಡಿರ್ತಕ್ಕಂಥ ಆಕಳ ಕರ. ಮೊನ್ನೆ ತಾನೇ ಈಗ ಹಿಟಿಗೆ ಬಂದಿತ್ತು, ಕಡ್ಡಿಯನ್ನು ಹಾಕ್ಸಿದ್ದೀವಿ. ಈ ದೇಶಿ ಹಸುಗಳು ಒಂದು ಅದ್ಭುತವಾಗಿರ್ತಕ್ಕಂಥ ಈ ಪ್ರಕೃತಿ ಕೊಟ್ಟ ಕೊಡುಗೆ ನಮಗೆ. ಈ ಸೀಮೆ ಹಸುಗಳಿಗೂ ಇವಕ್ಕೂ ತುಂಬ ವ್ಯತ್ಯಾಸ ಇದೆ. ಸೀಮೆ ಹಸುಗಳಿಗೂ ಇವು ಭಾಳ ಅಂದರೆ ಭಾಳ. ಈ ಸೀಮೆ ಹಸುಗಳಿಗೆ ಮುಖ್ಯವಾಗಿ ಭುಜನೇ ಇರೋದಿಲ್ಲ, ಅವು ಬಿಸಿಲಿಗೆ ತಡೆಯುವ ಶಕ್ತಿ ಕೂಡ ಇರೋಲ್ಲ. ಹೆಚ್ಚಿನ ಹಾಲು ಉತ್ಪಾದನೆಗೋಸ್ಕರ ಆ್ಯಂಟಿಬಯೋಟಿಕ್ ನೀಡಿ ನೀಡಿ ಅವುಗಳ ರೋಗ ನಿರೋಧಕ ಶಕ್ತಿ ಸಂಪೂರ್ಣವಾಗಿ ಹದಗೆಟ್ಟಿರ್ತದೆ. ನಮ್ಮ ಒಂದು ದೇಶಿ ಹಸುಗಳ ಬಾಲ ನೋಡಿ ಯಾವ ರೀತಿಯಾಗಿ ತಿರುಗಿಸ್ತವೆ ಅಂತ, ಮುನ್ನೂರ ಅರವತ್ತು ಡಿಗ್ರಿ ತಿರುಗ್ತದೆ. ಆದರೆ ಸೀಮೆ ಹಸುಗಳ ಬಾಲ ತಿರುಗ್ಸೋಕೆ ಇಲ್ಲ, ಅವು ಒದ್ದಾಡ್ತಾ ಇರ್ತವೆ, ಅವಕ್ಕೆ ತಿರುಗ್ಸೋಕ್ಕೆ ಆಗಲ್ಲ. ನೋಡಿ, ಈ ಸೀಮೆ ಹಸುಗಳು ಏನಾದರೂ ಆದರೆ ಈ ಜಾಗ ಒಂದೇ ಹತ್ರ ಮೇಯ್ದು ಇರಬರದೆಲ್ಲ ಖಾಲಿ ಮಾಡ್ತವೆ. ಅದೇ ನಮ್ಮ ನಾಟಿ ಹಸುಗಳು ಈ ಒಂದು ಪ್ರಕೃತಿಯು ಕೂಡ ಕೊಡುಗೆ ಆಗಿವೆ. ಪ್ರಕೃತಿ ಉಳಿಬೇಕು, ತಾವು ಮೇಯ್ಬೇಕೆಂಬತಕ್ಕಂಥ ಸೂತ್ರವನ್ನು ಅವು ಪಾಲನೆ ಮಾಡ್ತವೆ. ನೋಡಿ ಸ್ನೇಹಿತರೆ, ಉತ್ತಮವಾಗಿರ್ತಕ್ಕಂಥ ಹಸು ನಮ್ಮದು ಈಗ ಮೂರುವರೆ ವರ್ಷ ಇದೆ. ಅದರ ತಾಯಿ ಹೀಗೆ ಮತ್ತು ಅದರದ್ದು ಒಂದು ಕರ ಕೂಡ ಮನೇಲಿದೆ. ಮುನ್ನೂರ ಮೂವತ್ತ್ನಾಲ್ಕು ಕೋಟಿ ದೇವತೆಗಳು ನಮ್ಮ ಈ ಗೋವಿನಲ್ಲಿ ಇದೆ ಅಂತ ನಮ್ಮ ವೇದ ಪುರಾಣಗಳಲ್ಲಿ ತಿಳಿಸ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಭಾರತೀಯ ಸಂಸ್ಕೃತಿಯವರು ದಯಮಾಡಿ ಒಂದೊಂದು ನಾಟಿ ಹಸುಗಳನ್ನು ಕಟ್ಟಿಕೊಳ್ಳೋದ್ರ ಮುಖಾಂತರ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸಬೇಕು. ಹಾಗೆ ಇವುಗಳಿಂದ ನಮಗೆ ಅತ್ಯಂತ ಹೆಚ್ಚಿನ ಲಾಭ ಕೂಡ ಇದೆ. ಇತ್ತೀಚಿನ ದಿನಗಳಲ್ಲಿ ದೇಶಿ ಗೋವಿನ ತಳಿಯ ತುಪ್ಪಕ್ಕೆ ಭಾರಿ ಬೇಡಿಕೆ ಸಹ ಬಂದಿದೆ. ಎರಡರಿಂದ ಮೂರು ಸಾವಿರ ರೂಪಾಯಿ ಲೀಟ್ರ್ನಂಗೆ ನಮ್ಮ ದೇಶಿ ಗೋವುಗಳ ತುಪ್ಪ ಈಗ ಮಾರಾಟ ಆಗ್ತಿದೆ. ಇದು ತುಂಬ ಲಾಭದಾಯಕವಾಗಿದೆ. ಹಾಗೂ ಇವು ಏನಾದರೂ ಗಂಡು ಕರುಗಳನ್ನು ಹಾಕಿದರೆ ಉಳುಮೆ ಮಾಡೋದಕ್ಕೆ ಉತ್ತಮವಾಗಿರ್ತಕ್ಕಂಥ ಗಂಡು ಕರುಗಳಾದರೆ ಒಂದು ಎರಡು ವರ್ಷದ ಕರುವನ್ನು ಇಪ್ಪತ್ತೈದರಿಂದ ಮೂವತ್ತು ಸಾವಿರದವರೆಗೂ ತಗೊಳ್ತಾ ಇದ್ದಾರೆ. ಹಾಗೆ ಇವುಗಳಿಂದ ನಮಗೆ ಅತ್ಯಂತ ಸಗಣಿ ಗೊಬ್ಬರ ಸಹ ಸಿಗ್ತದೆ. ಯಾವುದೇ ಕೆಮಿಕಲ್ ಗೊಬ್ಬರವನ್ನು ಬಳಸುವಂತಹದ್ದು ಕಡಿಮೆ ಆಗ್ತದೆ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಈ ನಾಟಿ ಹಸುಗಳನ್ನು ಸಾಕಬೇಕು. ಈ ಒಂದು ದೇಶಿ ಗೋವುಗಳ ತುಪ್ಪದಲ್ಲಿ ಅತ್ಯಂತ ಹೆಚ್ಚಿನ ವಿಟಮಿನ್ಸ್, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಖನಿಜಾಂಶಗಳಿರೋದ್ರಿಂದ ಹಾಗೂ ಜಿಡ್ಡಿನ ಪದಾರ್ಥ, ಶುದ್ಧ ಜಿಡ್ಡಿನ ಪದಾರ್ಥ ಇರೋದರಿಂದ, ಅಂದರೆ ನಮ್ಮ ದೇಹಕ್ಕೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಮತ್ತು ಉಪಯುಕ್ತ ಕೊಲೆಸ್ಟ್ರಾಲ್ ಅಂತ ಎರಡು ನಮೂನೆ ಇರುತ್ತೆ. ಇದರಲ್ಲಿ ಹೆಚ್ಚಿನದಾಗಿ ಗುಡ್ ಕೊಲೆಸ್ಟ್ರಾಲ್ ಇರೋದರಿಂದ ನಮಗೆ ಬರ್ತಕ್ಕಂಥ ಅನೇಕ ಕಾಯಿಲೆಗಳ, ಇತ್ತೀಚಿನ ದಿನಗಳಲ್ಲಿ ಪಾರ್ಶ್ವವಾಯು ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆ ಮುಖ್ಯ ಕಾರಣ ಕಲಬೆರಕೆಯ ಒಂದು ತುಪ್ಪ ಅಥವಾ ಕಲಬೆರಕೆಯ ಎಣ್ಣೆಯಿಂದ, ತೈಲಗಳಿಂದ ಆಗ್ತಾಯಿದೆ. ಇದನ್ನು ತಪ್ಪಿಸಬೇಕಾದ್ರೆ ದಿನನಿತ್ಯ ಔಷಧಿಯ ರೀತಿಯಲ್ಲಿ ಒಬ್ಬ ಮನುಷ್ಯ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತು ಎಮ್ ಎಲ್ ತುಪ್ಪವನ್ನು ಬಳಸ್ಬೋದು, ಯಾವುದೇ ತೊಂದರೆ ಇಲ್ಲ. ಹಾಗೂ ಇದರ ಬೆಣ್ಣೆ, ಮೊಸರು, ಮಜ್ಜಿಗೆಗಳನ್ನು ಬಳಸೋದ್ರಿಂದ ಅನೇಕ ರೀತಿಯ ಹೊಟ್ಟೆಯ ಸಂಬಂಧಿ ಕಾಯಿಲೆಗಳು ಗುಣವಾಗ್ತವೆ ಸ್ನೇಹಿತರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ನೀಡ್ತೇವೆ. ಧನ್ಯವಾದಗಳು.